ಕರ್ಮದ ಆಧಾರದ ಮೇಲೆ ಪುನರ್ಜನ್ಮವು ನಿರ್ಧಾರ ಮಾಡಿರುತ್ತದೆ. ಗರುಡ ಪುರಾಣದ ಪ್ರಕಾರ ಪ್ರತಿಯೊಂದು ಜೀವಿಯು ಕೂಡ ಪುನರ್ಜನ್ಮವನ್ನು ಪಡೆಯುತ್ತೆ. ಆದರೆ ಅವರು ಮುಂದಿನ ಜನ್ಮದಲ್ಲಿ ಏನಾಗಿ ಹುಟ್ಟುತ್ತಾರೆ, ಯಾವ ಜನ್ಮವನ್ನ ಪಡಿತಾರೆ ಅನ್ನೋದು ಅವರ ಹಿಂದಿನ ಜನ್ಮದಲ್ಲಿ ಅವರು ಮಾಡಿರೋ ಕರ್ಮದ ಮೇಲೆ ನಿಂತಿರುತ್ತೆ. ಅದೇ ರೀತಿ ಮುಂದಿನ ಜನ್ಮ ಅಥವಾ ಹಿಂದಿನ ಜನ್ಮದ ಬಗ್ಗೆ ತಿಳ್ಕೊಳ್ಳೋದಿಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಕುತೂಹಲ ಇರುತ್ತೆ. ಗರುಡ ಪುರಾಣದಲ್ಲಿ ಹೇಳಿರೋ ಪ್ರಕಾರ ಶಿಶು ಎಲ್ಲಿಯವರೆಗೂ ತಾಯಿಯ ಗರ್ಭದಲ್ಲಿ ಇರುತ್ತೋ ಅಲ್ಲಿಯವರೆಗೂ ಆ ಶಿಶುವಿಗೆ ತನ್ನ ಹಿಂದಿನ ಜನ್ಮದ ಬಗ್ಗೆ ಎಲ್ಲವೂ ನೆನಪಿರುತ್ತೆ. ಇನ್ನ ಈಗ ಅತಿ ಮುಖ್ಯವಾಗಿ ಮನುಷ್ಯರು ತಮ್ಮ ಕರ್ಮಗಳ ಆಧಾರದ ಮೇಲೆ ಏನಾಗಿ ಹೋಗುತ್ತಾರೆ, ಯಾವ ಯಾವ ಜನ್ಮವನ್ನ ಪಡಿತಾರೆ ಅಂತ ನೋಡೋದಾದ್ರೆ ತಂದೆ ತಾಯಿ ಅವರನ್ನು ನೋಡ್ಕೊಳ್ಳದೆ ಇರುವಂತಹ ಅವರಿಗೆ ನೋವನ್ನ ಕೊಡುವಂತ ಮಕ್ಕಳು ಅಥವಾ ಮನುಷ್ಯ ಮುಂದಿನ ಜನ್ಮದಲ್ಲಿ ಆಮೆಯಾಗಿ ಜನ್ಮ ತಳ್ಳುತ್ತಾನೆ. ಏಕೆಂದರೆ ಆಮೆಯ ಜೀವಿತಾವಧಿ ತುಂಬಾ ಜಾಸ್ತಿ ಇರುತ್ತೆ. ಆಮೆ ಕೇವಲ ಇಪ್ಪತ್ತು ರಿಂದ ಮೂವತ್ತು ವರ್ಷ ಮಾತ್ರ ಬದುಕಲ್ಲ. ಬರೋಬ್ಬರಿ ಇನ್ನೂರು ರಿಂದ ಮುನ್ನೂರು ವರ್ಷಗಳ ಕಾಲ ಆಮೆಗಳು ಜೀವಿಸುತ್ತವೆ. ಅಷ್ಟು ವರ್ಷಗಳ ಕಾಲ ಆಮೆಗಳು ಅನೇಕ ಸಂಕಷ್ಟಗಳನ್ನ ಅನುಭವಿಸಬೇಕಾಗುತ್ತದೆ. ನಂತರ ಯಾವ ಪುರುಷ ಹೆಂಗಸರಿಗೆ ಬೆಲೆ ಕೊಡೋದಿಲ್ವೋ, ಸ್ತ್ರೀಯರನ್ನು ಕೀಳಾಗಿ ನೋಡ್ತಾನೋ ಮತ್ತೆ ಹೆಣ್ಣಿಗೆ ತುಂಬಾ ತೊಂದರೆಗಳನ್ನು ಕೊಡುತ್ತಾನೋ ಅಂತಹ ಪುರುಷರು ಮುಂದಿನ ಜನ್ಮದಲ್ಲಿ ಹೆಣ್ಣಿನ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಮತ್ತೆ ಮಂಗನ ಜನ್ಮ ಯಾವ ವ್ಯಕ್ತಿ ತನ್ನ ಜೀವನದಲ್ಲಿ ತನ್ನನ್ನು ನಂಬಿರುವ ಮಾಲೀಕನಿಗೆ ತನ್ನ ಲಾಭಕ್ಕೋಸ್ಕರ ದ್ರೋಹ ಮಾಡ್ತಾನೋ, ತನ್ನ ಮಾಲೀಕನ ನಂಬಿಕೆನ ಕಳ್ಕೊಳ್ತಾನೋ ಅಂತಹ ವ್ಯಕ್ತಿ ತನ್ನ ಪುನರ್ಜನ್ಮದಲ್ಲಿ ಕೇವಲ ಇಪ್ಪತ್ತು ರಿಂದ ಮೂವತ್ತು ವರ್ಷಗಳ ಕಾಲ ಜೀವಿಸುವ ಕೋತಿಯ ಜನ್ಮವನ್ನು ಪಡೆಯುತ್ತಾನೆ. ಮತ್ತೆ ಯಾವ ಮನುಷ್ಯ ಪ್ರಾಣಿ ಪಕ್ಷಿಗಳಿಗೆ ತೊಂದರೆ ಕೊಟ್ಟು ಅಥವಾ ಪ್ರಾಣಿಗಳನ್ನು ಕಡಿದು ಅದರಿಂದ ಬರುವ ಹಣದಲ್ಲಿ ತನ್ನ ಸಂಸಾರವನ್ನು ಸಾಕು ಅಂತಹ ವ್ಯಕ್ತಿ ತನ್ನ ಮುಂದಿನ ಜನ್ಮದಲ್ಲಿ ಅದೇ ಪ್ರಾಣಿಯಾಗಿ ಹುಟ್ಟಿ ಬೇರೆಯವರ ಕೈಯಿಂದ ಕಸ ಏಕಾನೆಯಲ್ಲಿ ಬಲಿ ಆಗ್ತಾನೆ. ಗರುಡ ಪುರಾಣದ ಪ್ರಕಾರ ಯಾವ ಮನುಷ್ಯ ತಾನು ಸಾಯುವಂತ ಸಮಯದಲ್ಲಿ ಭಗವಂತನ ಹೆಸರನ್ನು ಹೇಳ್ತಾರೋ ಅಂತಹ ವ್ಯಕ್ತಿಗೆ ಭಗವಂತನು ಮುಕ್ತಿಯನ್ನು ಕೊಡುತ್ತಾನೆ. ಇದೇ ಕಾರಣಕ್ಕೆ ಶಾಸ್ತ್ರಗಳ ಪ್ರಕಾರ ಮನುಷ್ಯನು ಸಾವನ್ನಪ್ಪುವಾಗ ರಾಮನಾಮವನ್ನು ನೆನೆಯುವುದು ತುಂಬಾ ಮಹತ್ವಪೂರ್ಣವಾಗಿದೆ. ಇದಲ್ಲದೆ ಯಾವ ವ್ಯಕ್ತಿ ತನ್ನ ಮಿತ್ರನಿಗೆ ಅಥವಾ ಆತ್ಮೀಯ ಸ್ನೇಹಿತರಿಗೆ ಅವಮಾನ ಮಾಡ್ತಾನೋ ಅವನ ಜೊತೆಯೇ ಸ್ನೇಹಿತನ ರೀತಿ ನಟನೆ ಮಾಡಿ ಆತ್ಮೀಯ ಸ್ನೇಹಿತನಿಗೆ ಕಷ್ಟ ಕಾಲದಲ್ಲಿ ದೂರವಾಗ್ತಾನೋ ಅಂತಹ ವ್ಯಕ್ತಿ ಮತ್ತೊಂದು ಜನ್ಮದಲ್ಲಿ ಕತ್ತೆಯಾಗಿ ಹುಟ್ಟುತ್ತಾನೆ. ಮತ್ತೆ ನಾಯಿಯಾಗಿ ಯಾರೆಲ್ಲ ಹುಟ್ಟುತ್ತಾರೆ ಅಂತ ನೋಡೋದಾದ್ರೆ ಯಾರು ಧರ್ಮಕ್ಕೆ ಅವಮಾನ ಮಾಡ್ತಾರೋ, ವೇದಶಾಸ್ತ್ರಗಳು ಧಾರ್ಮಿಕ ಗ್ರಂಥಗಳ ಬಗ್ಗೆ ಭಕ್ತಿ ಇರೋದಿಲ್ವೋ ಮತ್ತೆ ದೇವರ ಬಗ್ಗೆ ನಂಬಿಕೆ ಇರೋದಿಲ್ವೋ ಅಂತವರು ಮುಂದಿನ ಜನ್ಮದಲ್ಲಿ ನಾಯಿ ಆಗಿ ಹುಟ್ಟುತ್ತಾರೆ ಅಂತ ಗರುಡ ಪುರಾಣದಲ್ಲಿ ತಿಳಿಸಲಾಗಿದೆ. ಮತ್ತೆ ಯಾವ ವ್ಯಕ್ತಿ ಬೇರೆಯವರನ್ನು ದೂಷಣೆ ಮಾಡ್ತಾರೋ ಅಥವಾ ನಿಂದನೆ ಮಾಡ್ತಾರೋ ಅಂತವರು ಪುನರ್ಜನ್ಮದಲ್ಲಿ ಕೀಟ ಮತ್ತು ಹುಳುವಿನ ರೂಪದಲ್ಲಿ ಹುಟ್ಟುತ್ತಾರೆ. ನನ್ನೆಲ್ಲರಿಗೂ ಈ ಭೂಮಿಯ ಮೇಲೆ ಆಯಾ ಜನ್ಮದಲ್ಲಿ ಹುಟ್ಟುವವರು ನನಗೆ ಮುಕ್ತಿ ಸಿಗೋದಿಲ್ಲ. ನಮ್ಮ ಪುನರ್ಜನ್ಮದ ಜೀವಿತ ಅವಧಿ ನಾವು ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪ ಕರ್ಮಗಳ ಲೆಕ್ಕಾಚಾರದ ಮೇಲೆ ನಿರ್ಧರಿತವಾಗಿರುತ್ತೆ. ಹಾಗೂ ಯಾವ ಮನುಷ್ಯ ಕಳ್ಳನಾಗಿರುತ್ತಾನೋ, ತನ್ನ ಜೀವನದಲ್ಲಿ ಯಾವುದೇ ವಸ್ತುವನ್ನು ಕಳ್ತನ ಮಾಡ್ತಾನೋ ಆ ಮನುಷ್ಯ ಅವನ ಮುಂದಿನ ಜನ್ಮದಲ್ಲಿ ಇಲಿಯಾಗಿ ಹೋಗ್ತಾನೆ. ಒಂದು ವೇಳೆ ಆ ಅಪರಾಧ ಕಳ್ಳತನಕ್ಕಿಂತ ದೊಡ್ಡದಾಗಿದ್ರೆ ಆಗ ಇನ್ನೂ ಹೆಚ್ಚು ಕಷ್ಟ ಕೊಡುವಂತ ಜನ್ಮದಲ್ಲಿ ಹುಟ್ಟುತ್ತಾರೆ. ಅದೇ ರೀತಿ ಯಾವ ವ್ಯಕ್ತಿ ಮತ್ತೊಬ್ಬರನ್ನು ಮೂರ್ಖರನ್ನಾಗಿ ಮಾಡಿ ಮೋಸ ಮಾಡ್ತಾನೋ ಆ ಮತ್ತೊಬ್ಬ ವ್ಯಕ್ತಿಗೆ ಬರಬೇಕಿದ್ದಂತಹ ಲಾಭವನ್ನು ಮೋಸದಿಂದ ತಾನು ಪಡೆದುಕೊಳ್ತಾನೋ ಅಂತಹ ಮನುಷ್ಯನಿಗೆ ಸಾವನ್ನಪ್ಪಿದ್ದ ನಂತರ ನರಕ ಲೋಕದಲ್ಲಿ ಸ್ಥಾನವನ್ನು ಪಡೆಯುತ್ತಾನೆ. ಅದರ ಜೊತೆಗೆ ಅಂತಹ ಮನುಷ್ಯ ತನ್ನ ಮುಂದಿನ ಜನ್ಮದಲ್ಲಿ ಗೂಬೆಯಾಗಿ ಹುಟ್ಟುತ್ತಾನೆ. ಹಾಗೂ ಯಾವ ಮನುಷ್ಯ ಪರ ಸ್ತ್ರೀಯರ ಜೊತೆ ಸಂಬಂಧವನ್ನು ಹೊಂದಿರುತ್ತಾನೆ ಅವನು ಸಾವನ್ನಪ್ಪಿದ ನಂತರ ನರಕಕ್ಕೆ ಹೋಗಿ ಶಿಕ್ಷೆಗಳನ್ನು ಅನುಭವಿಸಿ ಕೇವಲ ಒಂದು ಮಾತ್ರ ಅಲ್ಲದೆ ಒಂದರ ನಂತರ ಮತ್ತೊಂದು ಜನ್ಮವನ್ನ ಪಡೆದು ಆಯಾ ಜನ್ಮದಲ್ಲಿ ಅದರದ್ದೇ ಆದಂತಹ ಕಷ್ಟವನ್ನು ಅನುಭವಿಸಬೇಕಾಗುತ್ತದೆ. ಈ ಎಲ್ಲಾ ಜನ್ಮದಲ್ಲಿ ಅನುಭವಿಸಿದ ಕಷ್ಟ ಅವನು ಮತ್ತೆ ಮನುಷ್ಯನನ್ನಾಗಿ ಹುಟ್ಟಲು ಪ್ರಾಪ್ತಿ ಆಗುತ್ತೆ. ಹಾಗೆ ಮದುವೆಯಾಗಿ ಸ್ತ್ರೀ ಮತ್ತೊಬ್ಬ ಪರಪುರುಷನ ಜೊತೆ ಸಂಬಂಧವನ್ನು ಬೆಳೆಸಿದರೆ ಅಂತಹ ಸ್ತ್ರೀ ಮುಂದಿನ ಜನ್ಮದಲ್ಲಿ ಹಾವಾಗಿ ಹುಟ್ಟಿ ಅನೇಕ ತೊಂದರೆಗಳನ್ನ ಅನುಭವಿಸಬೇಕಾಗುತ್ತದೆ. ನಂತರ ಯಾರು ಮತ್ತೊಬ್ಬರನ್ನು ತುಂಬಾ ಕೆಟ್ಟ ಪದಗಳಿಂದ ಬೈತಾರೋ, ಕೆಟ್ಟ ಮಾತುಗಳನ್ನ ಆಡಿ ಜಗಳ ಮಾಡ್ತಾರೋ ಅವರು ಏನಾಗಿ ಹೋಗ್ತಾರೆ ಗೊತ್ತಾ? ಕಂಠದಲ್ಲಿ ಸರಸ್ವತಿ ದೇವಿಯು ವಾಸವಿರ್ತಾಳೆ ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕೆ ಯಾವ ಮನುಷ್ಯರ ಬಾಯಲ್ಲಿ ಮಧುರವಾದ ಮಾತುಗಳು ಹೊರಬರದೆ ಕೆಟ್ಟ ಪದಗಳನ್ನು ಬಳಸಿ ಮತ್ತೊಬ್ಬರ ಮನಸ್ಸನ್ನು ನೋಯಿಸ್ತಾರೋ ಅಂತವರು ಮುಂದಿನ ಜನ್ಮದಲ್ಲಿ ಕುರಿಯಾಗಿ ಹೋಗುತ್ತಾರೆ. ಯಾರು ಹೆಂಗಸರಿಗೆ ತುಂಬಾ ತೊಂದರೆ ಕೊಡ್ತಾರೋ, ಗರ್ಭಪಾತ ಮಾಡಿಸ್ತಾರೋ ಅಂತವರು ಮುಂದಿನ ಜನ್ಮದಲ್ಲಿ ಮೂರ್ಖರಾಗಿ ಅಥವಾ ಅಂಗವೈಕಲ್ಯರಾಗಿ ಜನ್ಮ ಪಡೆಯುತ್ತಾರೆ. ಗರುಡ ಪುರಾಣದ ಪ್ರಕಾರ ಬೇರೆಯವರಾಗಿ ಒಳ್ಳೆಯದನ್ನು ಬಯಸುವಂಥವರು, ಧರ್ಮಕ್ಕೆ ಬೆಲೆ ಕೊಡುವಂಥವರು, ಪ್ರಾಣಿ ಪಕ್ಷಿಗಳನ್ನು ಪ್ರೀತಿ ಮಾಡುವಂಥವರು, ತಂದೆ ತಾಯಿಯನ್ನು ಚೆನ್ನಾಗಿ ನೋಡಿಕೊಳ್ಳುವವರು, ತನ್ನ ಗುರುಗಳು ಹೇಳಿದ್ದ ಮಾರ್ಗದಲ್ಲಿ ನಡೆಯುವಂತಹ ಮನುಷ್ಯನ ಆತ್ಮ ಸ್ವರ್ಗಕ್ಕೆ ಹೋಗುತ್ತೆ. ಅವರಿಗೋಸ್ಕರ ಮೋಕ್ಷದ ಬಾಗಿಲನ್ನು ತೆರೆಯಲಾಗುತ್ತೆ. ಇದೆಲ್ಲವನ್ನು ಕೇಳಿದ ಮೇಲೆ ನಿಮ್ ತಲೆಯಲ್ಲಿ ಒಂದು ಪ್ರಶ್ನೆ ಕಾಣುತ್ತಿರುತ್ತೆ, ನಾವು ಮಾಡಿದ ಪಾಪ ಕರ್ಮಗಳಿಗೆ ತಕ್ಕಂತೆ ನರಕದಲ್ಲಿಯೇ ಶಿಕ್ಷೆಗಳನ್ನು ಕೊಟ್ಟ ಮೇಲೂ ಕೂಡ ಪುನರ್ಜನ್ಮದಲ್ಲಿ ಮತ್ತೊಮ್ಮೆ ಸಂಕಷ್ಟವನ್ನು ಅನುಭವಿಸುವಂತಹ ಪರಿಸ್ಥಿತಿ ಯಾಕ್ ಬರುತ್ತೆ ಅಂತ. ಈ ಪ್ರಶ್ನೆಗೆ ಉತ್ತರವನ್ನ ಭಗವಂತನಾದ ವಿಷ್ಣು ಪಕ್ಷಿರಾಜ ಗರುಡನಿಗೆ ಸ್ಪಷ್ಟವಾಗಿ ಹೇಳುತ್ತಾರೆ. ಅದೇನಂದ್ರೆ, ಕೆಲವೊಮ್ಮೆ ಮನುಷ್ಯರು ಮಾಡಿರುವ ಕರ್ಮಕ್ಕೆ ನರಕದಲ್ಲಿ ಶಿಕ್ಷೆ ಕೊಟ್ಟ ಮೇಲೂ ಕೂಡ ಅದು ಸಾಕಾದ್ದೇ ಅವರು ಮಾಡಿರುವ ಕರ್ಮಕ್ಕೆ ಶಿಕ್ಷೆಗಳನ್ನ ಪುನರ್ಜನ್ಮದಲ್ಲಿ ಹುಟ್ಟಿ ಪೂರ್ತಿಗೊಳಿಸಬೇಕಾಗುತ್ತೆ. ಅಂದರೆ ನಮ್ಮ ಪಾಪ ಧರ್ಮಗಳು ಹೆಚ್ಚಾಗಿದ್ದರೆ ಆಗ ಶಿಕ್ಷೆ ಕೂಡ ಹೆಚ್ಚಾಗಿರುತ್ತದೆ. ಅದೇ ರೀತಿ ಅವರ ಪಾಪ ಕರ್ಮಗಳು ಕಡಿಮೆ ಇದ್ದರೆ ಅವರಿಗೆ ಸಿಗುವ ಶಿಕ್ಷೆಗಳು ಸಹ ಕಡಿಮೆ ಇರುತ್ತೆ. ಈಗ ನಿಮ್ಮ ಪ್ರಕಾರ ಮುಂದಿನ ಜನ್ಮದಲ್ಲಿ ಏನಾಗಿ ಹುಟ್ಟೋಕೆ ಇಷ್ಟ ಪಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ.